ಹಾಯ್, ಹಲೋ, ನಮಸ್ಕಾರ. ಬ್ರ್ಯಾಂಡ್ ಬೆಂಗಳೂರಿಗೆ ಸ್ವಾಗತ. ನಾನು ಆದರ್ಶಿನಿ. ಮೊದಲಿಗೆ ಈ ಕ್ಷಣದ ಟಾಪ್ ಸ್ಟೋರೀಸ್. KalasipalyaBusStand ನಲ್ಲಿ ಸಿಕ್ತು ಬ್ಲಾಸ್ಟಿಂಗ್ ಜೆಲೆಟಿನ್. ಸ್ಥಳಕ್ಕೆ ದೌಡಾಯಿಸಿದ ಬಾಂಬ್ ಸ್ಕ್ವಾಡ್ನಿಂದ ಚೆಕಿಂಗ್. ಎಫ್ಐಆರ್ ದಾಖಲಿಸಿಕೊಂಡ ಪೊಲೀಸರಿಂದ ಶುರು ಇನ್ವೆಸ್ಟಿಗೇಷನ್. ಟ್ಯಾಕ್ಸ್ ನೋಟಿಸ್ ಕಾಂಟ್ರವರ್ಸಿಗೆ ಸಿದ್ದರಾಮಯ್ಯ ಎಂಟ್ರಿ. ವರ್ತಕರು ಕಾರ್ಮಿಕ ಸಂಘಟನೆಯೊಂದಿಗೆ ಸಿಎಂ ಮೀಟಿಂಗ್. ಎರಡು ಬಣಗಳ ಮಧ್ಯೆ ಮುಷ್ಕರ ಫೈಟಿಂಗ್. ಬೆಳ್ಳಂಬೆಳಗ್ಗೆ ಅಧಿಕಾರಿಗಳ ನಿದ್ರೆಗೆಡಿಸಿದ ಲೋಕ. ಬೆಂಗಳೂರು ಸೇರಿ ರಾಜ್ಯಾದ್ಯಂತ ರೇಡ್. ದಾಳಿ ವೇಳೆ ಸಿಕ್ತು ಲಕ್ಷ ಲಕ್ಷ ನಗದು, ಬಂಗಾರ. ಬಿಕ್ಲು ಕೇಸ್ನಲ್ಲಿ ಮತ್ತೆ ವಿಚಾರಣೆ ಎದುರಿಸಿದ ಬೈರತಿ. ಛೇಡಿಸಿದವರಿಗೆ ಟಾಂಗ್ ಕೊಟ್ಟು ವಾರ್ನ್ ಮಾಡಿದ ಎಂಎಲ್ಎ. ನಂದೇನು ತಪ್ಪಿಲ್ಲ ಅಂತ ಮತ್ತದೇ ಸೇಮ್ ಡೈಲಾಗ್. ಕೊನೆಗೂ ತೆರಿಗೆ ಕಟ್ಟೇ ಬಿಟ್ರು ಕೆಜಿಎಫ್ ಬಾಬು. ಗೇಟ್ ಬಳಿ ಬಂದಿದ್ದ ಅಧಿಕಾರಿಗಳ ಸತಾಯಿಸಿ ಮೊಂಡಾಟ. ರಾಧಾಂತ ರಾಧಾಂತರದ ನಂತರ ಪಾವತಿಸಿದ್ರು ರೋಡ್ ಟ್ಯಾಕ್ಸ್. ಸದಾ ಗಿಜಿಗಿಜಿ ಅಂತಿರೋ ಬೆಂಗಳೂರಿನ ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ನಲ್ಲಿ ಆತಂಕದ ವಾತಾವರಣ ನಿರ್ಮಾಣ ಆಗಿತ್ತು. ಅಲ್ಲಿ ಸಿಕ್ಕ ವಸ್ತು ನೋಡಿ ಜನ ಗಾಬರಿಯಾಗಿದ್ರು. ಎಸ್, ಫ್ರಾಕ್ಷನ್ ಆಫ್ ಸೆಕೆಂಡ್ನಲ್ಲಿ ಪೊಲೀಸರು ಬಂದು ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ಕೂಡ ದೌಡಾಯಿಸಿತ್ತು. ಹಾಗಾದ್ರೆ ಅಲ್ಲಿ ಅಂಥದ್ದೇನಾಯ್ತು ಅಂತ ಕೇಳ್ತೀರಾ? Have a check.
Silicon City alert alert, be careful. Kalasipalya bus ಸ್ಟ್ಯಾಂಡ್ನಲ್ಲಿ ಸಿಕ್ತು ಭಯಾನಕ ಜಿಲೆಟಿನ್. ಜಿಲೆಟಿನ್ ನೋಡಿ ಗಾಬರಿಯಾದ ಜನ, ದೌಡಾಯಿಸಿದ ಖಾಕಿ. ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ಎಂಟ್ರಿ, ಚುರುಕುಗೊಂಡ ತನಿಖೆ. ಸಿಲಿಕಾನ್ ಸಿಟಿಯ ಹೃದಯ ಭಾಗದಲ್ಲಿರುವ ಕಲಾಸಿಪಾಳ್ಯ ಬಸ್ ನಿಲ್ದಾಣದಲ್ಲಿ ಆತಂಕ ಸೃಷ್ಟಿಯಾಗಿತ್ತು. ಶಂಕಾಸ್ಪದ ಸ್ಫೋಟಕ ವಸ್ತುಗಳು ಪತ್ತೆಯಾಗಿ ಜನರಲ್ಲಿ ಭೀತಿ ಹುಟ್ಟಿಸಿತ್ತು. ಕಲಾಸಿಪಾಳ್ಯದ ಖಾಸಗಿ ಬಸ್ ನಿಲ್ದಾಣದ ಶೌಚಾಲಯದ ಹೊರಭಾಗದಲ್ಲಿ ಶಂಕಿತ ಬ್ಯಾಗ್ನಲ್ಲಿ ಜಿಲೆಟಿನ್ ಕಡ್ಡಿಗಳು ಪತ್ತೆಯಾಗಿ ಕೆಲಕಾಲ ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. ಶೌಚಾಲಯದ ಬಳಿ ಬಿಟ್ಟಿರುವ ಪ್ಲಾಸ್ಟಿಕ್ ಬ್ಯಾಗ್ ಪರಿಶೀಲನೆ ನಡೆಸಿದಾಗ ಅದರಲ್ಲಿ ಆರು ಜಿಲೆಟಿನ್ ಕಡ್ಡಿಗಳು ಮತ್ತು ಇನ್ನೊಂದು ಸ್ಥಳದಲ್ಲಿ ಡಿಟೋನೇಟರ್ಗಳು ಪತ್ತೆಯಾಗಿದೆ.
टेन की बात है, मॉर्निंग मॉर्निंग पे बाथरूम के लिए कस्टमर ज्यादा आता, कस्टमर ज्यादा आता तो बैग रख के गया इधर झोला। अभी वो लेडीज रखा कि जेंट्स रखा वो हम लोग को मालूम है। मेरा भाई था इधर काम पे, मैं वो दूसरे वाले साइड पे उधर भी है, उधर से हम लोग दस पंद्रह मिनट बाद में आया तो देखा इधर ऐसा ऐसा लफड़ा चालू है। तो बाद में वो सिक्योरिटी वाले को बुलाए, मैं ये लड़का को भेजा था बुलाने को, बुलाया तो वो लोग आके चेक किया इधर सामान, वो बोला ये विस्फोटक है और ये बस जो बनाते हैं ना वो लोग करे उधर बस रिपेयर करने वाले, वो भी था, वो लोग भी देखा और बाद में सिक्योरिटी वाला चेक किया।
ಈ ಸ್ಫೋಟಕ ಪತ್ತೆಯಾದ ಬೆನ್ನಲ್ಲೇ ಸ್ಥಳದಲ್ಲಿದ್ದ ಜನರಲ್ಲಿ ಆತಂಕವನ್ನ ಉಂಟು ಮಾಡಿತು. ವಿಷಯ ತಿಳಿದ ಕಲಾಸಿಪಾಳ್ಯ ಪೊಲೀಸರು ತಕ್ಷಣವೇ ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಹೆಚ್ಚಿನ ತನಿಖೆಗಾಗಿ ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಆಗಮಿಸಿ ಸುತ್ತಮುತ್ತಲ ವಸ್ತುಗಳ ಪರಿಶೀಲನೆ ನಡೆಸಿದ್ರು. ಘಟನೆಯ ಮಾಹಿತಿ ತಿಳಿದ ನಂತರ ಕಲಾಸಿಪಾಳ್ಯ ಠಾಣೆಯ ಪೊಲೀಸರು ತಕ್ಷಣ ಸ್ಥಳಕ್ಕೆ ಧಾವಿಸಿ ಬಸ್ ನಿಲ್ದಾಣದ ಎಲ್ಲಾ ಮೂಲೆ ಮೂಲೆಗಳನ್ನ ತಪಾಸಣೆ ಮಾಡಿದ್ರು. ಬಾಂಬ್ ನಿಷ್ಕ್ರಿಯ ದಳದ ಸಿಬ್ಬಂದಿಗಳು ಕೂಡ ಸ್ಥಳಕ್ಕೆ ಆಗಮಿಸಿ ಸ್ಫೋಟಕಗಳನ್ನ ಸುರಕ್ಷಿತವಾಗಿ ಸ್ಥಳಾಂತರ ಮಾಡಿದ್ರು. ಬಿಎಂಟಿಸಿ ಬಸ್ ನಿಲ್ದಾಣದಲ್ಲೂ ಭದ್ರತಾ ಕ್ರಮವಾಗಿ ಪರಿಶೀಲನೆ ನಡೆಸಿ ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಈ ಬಗ್ಗೆ ಕಲಾಸಿಪಾಳ್ಯ ಪೊಲೀಸರು ಎಫ್ಐಆರ್ ದಾಖಲಿಸಿ ಮುಂದಿನ ತನಿಖೆಯನ್ನ ಆರಂಭಿಸಿದ್ದಾರೆ. ಶಂಕಿತ ಸ್ಫೋಟಕಗಳು ಎಲ್ಲಿ ಇಡಲಾಯಿತು, ಯಾರು ಇಟ್ಟಿದ್ರು ಎಂಬ ಬಗ್ಗೆ ಶೀಘ್ರವೇ ಮಾಹಿತಿ ಬಹಿರಂಗಗೊಳ್ಳುವ ನಿರೀಕ್ಷೆ ಇದೆ. ಪತ್ತೆಯಾದ ವಸ್ತುಗಳನ್ನ ಸುರಕ್ಷಿತವಾಗಿ ಸ್ಥಳಾಂತರಿಸಿ ಬಾಂಬ್ ನಿಷ್ಕ್ರಿಯ ದಳದ ಸಹಾಯದಿಂದ ವಿಸ್ತೃತ ತನಿಖೆ ಆರಂಭಿಸಲಾಗಿದೆ.
ಆ ಥರ ಏನಾದರೂ ಇದ್ದಿದ್ರೆ ಅವರು ಒಳಗಡೆ ಇಟ್ಬಿಟ್ಟು ಹೋಗ್ಬೋದಿತ್ತು. ಬಟ್ ಅದನ್ನು ಹೊರಗಡೆ ಅದೊಂದು ಟೇಬಲ್ ಇದೆ, ಶೌ ಶೌಚಾಲಯದ ಎದುರುಗಡೆ ಒಂದು ಟೇಬಲ್ ಇದೆ. ಅಲ್ಲೊಬ್ಬ ಟೇಬಲ್ ಮೇಲೆ ಕೂಡ ಒಬ್ಬ ಆ ಶೌಚಾಲಯನ ನೋಡ್ಕೊಳ್ತಕ್ಕಂಥ ಒಬ್ಬ ವ್ಯಕ್ತಿ ಅವರು ಇಟ್ಕೊಂಡಿದ್ದಾರೆ ಬಸ್ ಸ್ಟ್ಯಾಂಡ್ ಅವರು. ಆತನ ಟೇಬಲ್ ಮೇಲೆ ಇಟ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಆ ಸಮಯದಲ್ಲಿ ಆ ಕೇರ್ ಟೇಕರ್ ಇರ್ತಾನೆ, ಆ ಎಲ್ಲೋ ಹೊರಗಡೆ ಹೋಗಿರ್ತಾನೆ, ಆಚೆ ಕಡೆ ಅಲ್ಲೇ ಅಲ್ಲೇ ಅದೇ ಬಸ್ ಸ್ಟ್ಯಾಂಡಲ್ಲಿ. ಆ ಟೈಮಲ್ಲಿ ಅದನ್ನ ಅಲ್ಲಿ ಅವ್ನ ಟೇಬಲ್ ಮೇಲೆ ಇಟ್ಬಿಟ್ಟು ಹೋಗ್ತಾರೆ. ಸೊ ಹಾಗಾಗಿ ವಿಚಾರಣೆ ಮಾಡ್ತೀವಿ, ನೋಡ್ತೀವಿ, ಈಗ ಗೊತ್ತಾಗುತ್ತೆ.
ಇನ್ನೆರಡು ದಿನಗಳಲ್ಲಿ ಕಲಾಸಿಪಾಳ್ಯದ ಬಿಎಂಟಿಸಿಯ ಬಸ್ ಸ್ಟಾಪ್ ಹೆಸರು ಬದಲಾವಣೆ ಕಾರ್ಯಕ್ರಮವಿತ್ತು. ಶನಿವಾರ ನಡೆಯಲಿರುವ ಕಾರ್ಯಕ್ರಮದಲ್ಲಿ KalasipalyaBusStand ಹೆಸರನ್ನ ಜನೋಪಕಾರಿ ಶ್ರೀ ದೊಡ್ಡಣ್ಣ ಶೆಟ್ಟರ್ ಬಸ್ ನಿಲ್ದಾಣ ಎಂದು ನಾಮಕರಣ ಮಾಡುವ ಕಾರ್ಯಕ್ರಮ ಇತ್ತು. ಅಷ್ಟರಲ್ಲಿ ಹೀಗೆ ಸ್ಫೋಟಕ ವಸ್ತುಗಳು ಸಿಕ್ಕಿರೋದು ಗಾಬರಿ ಹುಟ್ಟಿಸುವಂತಿದೆ. Ajay Kumar, crime bureau, guarantee news.
Bengaluru ಟ್ರಾಫಿಕ್ಗೆ break ಹಾಕೋಕೆ ಬಿಗ್ ಪ್ಲಾನ್ ರೆಡಿಯಾಗಿದೆ. ಈ ಟ್ರಾಫಿಕ್ ಸಮಸ್ಯೆ ಪರಿಹಾರಕ್ಕೆ ಯಾವುದೇ ಮೇಲ್ಸೇತುವೆ, ಕೆಳಸೇತುವೆ, ಸುರಂಗ ಮಾರ್ಗಗಳ ಅಗತ್ಯ ಇಲ್ಲ. ಬದಲಾಗಿ ಬೇರೆನೇ ಪ್ಲಾನ್ ರೆಡಿ ಮಾಡಿದ್ದಾರೆ. ಹಾಗಾದ್ರೆ ಏನಪ್ಪಾ ಆ ಪ್ಲಾನ್ ಅಂತ ಕೇಳ್ತೀರಾ? Take a look.
Bengaluru traffic ಸಮಸ್ಯೆಗೆ ಬೀಳುತ್ತಾ ಬ್ರೇಕ್? ಕನಕಪುರದ ಶಿವು ಕೊಟ್ರು ಮಸ್ತ್ ಐಡಿಯಾ. ಸರ್ಕಾರದಿಂದ ಈ ಪ್ಲಾನ್ ಇಂಪ್ಲಿಮೆಂಟ್ ಆಗುತ್ತಾ?
ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬೆಂಗಳೂರಿನ ಟ್ರಾಫಿಕ್ ಹೆಸರುವಾಸಿ. Silicon city, I T B T city ಅಂತೆಲ್ಲ ಫೇಮಸ್ ಆಗಿರೋ ನಮ್ಮ ಬೆಂಗಳೂರು ಬ್ರ್ಯಾಂಡ್ ಆಗೋ ಹೊಸ್ತಿಲಲ್ಲಿದೆ. ಆದ್ರೆ ಕೆಲವೊಂದು ಮುಖ್ಯ ಕುಖ್ಯಾತಿಗೂ ಪಾತ್ರವಾಗಿದೆ. ಪ್ರಮುಖವಾಗಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗೋ ಅಗ್ರ ಸಿಟಿ ಅನ್ನೋ ಹಣೆಪಟ್ಟಿ ಇದೆ. ಈಗ ಇದಕ್ಕೂ ಒಂದು ಸೊಲ್ಯೂಷನ್ ಕಂಡುಕೊಂಡಿದ್ದಾರೆ. ಹಾಗಂತ ಪಾಲಿಕೆಯಾಗ್ಲಿ ಸರ್ಕಾರವಾಗ್ಲಿ ಈ ಸಮಸ್ಯೆಯನ್ನ ಬಗೆಹರಿಸೋಕೆ ಬ್ಲೂ ಪ್ರಿಂಟ್ ಹಾಕಿಲ್ಲ. ಬದಲಾಗಿ ಇಲ್ಲೊಬ್ಬ ವ್ಯಕ್ತಿ, ಸ್ವಾಮಿ ನನ್ನತ್ರ ಈ ಸಮಸ್ಯೆ ಬಗೆಹರಿಸೋಕೆ ಒಂದು ಬೆಸ್ಟ್ ಐಡಿಯಾ ಇದೆ ನೋಡಿ ಅಂತ ಗಮನ ಸೆಳೆದಿದ್ದಾರೆ. ಎಸ್, ಬೆಂಗಳೂರಿನ ನಿವಾಸಿಯಾದ ಶಿವಕುಮಾರ್ ಅನ್ನೋರು ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ ಪರಿಹಾರ ಕಂಡುಕೊಂಡಿದ್ದಾರೆ. ಅಲ್ಲದೆ ಒಂದು ಬ್ಲೂ ಪ್ರಿಂಟ್ ಕೂಡ ರೆಡಿ ಮಾಡಿಕೊಂಡಿದ್ದಾರೆ. ಸರ್ಕಾರದ ಗಮನ ಸೆಳೆಯೋಕೆ ಪ್ರಯತ್ನ ಮಾಡಿದ್ದಾರೆ. ಈ ಶಿವಕುಮಾರ್ ಮೂಲತಃ ಕನಕಪುರದವರಾಗಿದ್ದು ಬೆಂಗಳೂರಲ್ಲಿ ನೆಲೆಸಿದ್ದಾರೆ. ಯಾವುದೇ ಮೇಲ್ಸೇತುವೆ, ಕೆಳಸೇತುವೆ, ಸುರಂಗ ಮಾರ್ಗಗಳ ನಿರ್ಮಾಣವಿಲ್ಲದೆ, ಸಾವಿರಾರು ಕೋಟಿಗಟ್ಟಲೆ ಖರ್ಚಿಲ್ಲದೆ ಕೇವಲ ರಸ್ತೆ ವಿಸ್ತರಣೆ, ತಿರುವು ರಚನೆ ಹಾಗೂ ರಸ್ತೆ ವಿಭಜಕದಿಂದ ಮೂರು ತಿಂಗಳಲ್ಲಿ ಕೇವಲ ಮೂರು ಕೋಟಿಗಳಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಅಂತ್ಯ ಹಾಡಲು ಒಂದು ಐಡಿಯಾ ರೆಡಿ ಮಾಡಿಕೊಂಡಿದ್ದಾರೆ. ಈ ಐಡಿಯಾನ ಸರ್ಕಾರವಾಗಲಿ ಪಾಲಿಕೆ ಆಫೀಸರ್ಸ್ ಆಗಲಿ ಗಮನ ಕೊಟ್ಟು ಕೇಳಿ ಇಂಪ್ಲಿಮೆಂಟ್ ಮಾಡಿದ್ರೆ ಸಕ್ಸಸ್ ಖಂಡಿತ ಅಂತಿದ್ದಾರೆ.
ಬೆಂಗಳೂರು ನಗರವನ್ನು ಸಂಪೂರ್ಣವಾಗಿ ಟ್ರಾಫಿಕ್ ನಗರ ಅಂತ ಹೇಳಿ ಇಡೀ ಜಗತ್ತು ನಮ್ಮನ್ನು ಬ್ಲೇಮ್ ಮಾಡೋ ಥರ ಆಗಿದೆ. ಮತ್ತು ನಮ್ಮ ನಮ್ಮ ಕಂಪ್ನಿ ಇವತ್ತು ನಮ್ಮ ಬೆಂಗಳೂರು ನಗರ ಚೆನ್ನಾಗಿದ್ದರೆ, ನಾವು ವಾತಾವರಣ ಚೆನ್ನಾಗಿದ್ದರೆ, ಜನಗಳು ಜಂಜಾಟ ಇಲ್ಲದೆ ಹೊರಗಡೆ ಹೋದರೆ, ಬಹುಮುಖ್ಯವಾಗಿ ನಾನು ಯೋಚನೆ ಮಾಡ್ತಾ ಇರೋದು, ಇತ್ತೀಚೆಗೆ ಜನ ಹಾರ್ಟ್ ಅಟ್ಯಾಕಲ್ಲಿ ತಾಯ್ ಸಾಯ್ತಾ ಇದ್ದಾರೆ. ಹಾರ್ಟ್ ಅಟ್ಯಾಕಲ್ಲಿ ಸಾಯ್ತಾ ಇರೋದು ಕಾರಣ ಏನಂತಾರೆ, ಎಷ್ಟೋ ಜನ ಕಂಪ್ನಿ ಓನರ್ಗಳು ಹತ್ತು ಜನ ಇದ್ದರೆ ಅಲ್ಲಿ ಸಾವಿರಾರು ಜನ ಕೆಲಸಗಾರರು ಇರ್ತಾರೆ. ಮನೆಯಿಂದ ಹೊರಡಬೇಕಾದ್ರೆ ಅವರು ಟ್ರಾಫಿಕ್ ಜಂಜಾಟದಲ್ಲಿ ಅನ್ಕೊಂಡ್ ಟೈಮ್ಗೆ ಹೋಗಲಿಲ್ಲ ಅಂದ್ರೆ ಅವ್ನು ಕೆಲಸ ಮಾಡಲ್ಲ, ಅನ್ಕೊಂಡ್ ಟೈಮ್ಗೆ ಹೋಗಲಿಲ್ಲ ಅಂದರೆ ಒತ್ತಡ ಸ್ಟಾರ್ಟ್ ಆಗುತ್ತೆ. ಒತ್ತಡ ಯಾವಾಗ ಸ್ಟಾರ್ಟ್ ಆಯಿತು ಅಲ್ಲಿಂದ ಎಲ್ಲ ಕಾಯಿಲೆಗಳು ಶುರುವಾಗ್ತವೆ. ನಾವು ಆರೋಗ್ಯದ ವಿಷಯದಲ್ಲಿ ಮೊದಲು ಆದ್ಯತೆ ಕೊಟ್ಟಿದ್ವಿ ಮೇಡಮ್. ಮತ್ತು ನಮ್ಮ B M T C bus ಡ್ರೈವರ್ಗಳು, ನಮ್ಮ ಆಟೋ ಡ್ರೈವರ್ಗಳು, ಟ್ಯಾಕ್ಸಿ ಡ್ರೈವರ್ಗಳು, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಟೂ ವೀಲರ್ ಹುಡುಗರು ಎಲ್ಲರೂ ಕೂಡ ಈ ಒಂದು ಟ್ರಾಫಿಕನ್ನು ಒಂದೇ ಒಂದು ಕಾರಣಕ್ಕಾಗಿ ಜಂಜಾಟದಲ್ಲಿ ಸಿಕ್ಕಾಕೊಂಡು ಕಾಯಿಲೆಗಳಿಗೆ ಬೀಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಇಲ್ಲಿ ಪರ್ಯಾಯ ಮಾರ್ಗ ನೂ ಹತ್ತಾರು ವರ್ಷ ಆದರೂ ಮುಂದೆ ಇನ್ನೂ ಸಮಸ್ಯೆ ಉದ್ಭವ ಆಗುತ್ತೆ, ನಾವು ಈ ಜಂಜಾಟದಲ್ಲಿ ಬದುಕಬೇಕು ಅಂತ ಅಂತ ಇರೋ ಸಂದರ್ಭದಲ್ಲಿ ನಮ್ಗೆ ಆ ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ಇದು ಓಡ್ತಾನೆ ಇತ್ತು ತಲೆಯಲ್ಲಿ. ಕೊನೆಗೆ ಅಂತಿಮವಾಗಿ ಇದಕ್ಕೆ ಏನು ಕಾರಣ, ಏನು ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋದು ನಮಗೆ ಹೊಳೆದ ಮೇಲೆ ನಾನು ರಾಜಕಾರಣಿಗಳನ್ನೆಲ್ಲ ಟ್ರೈ ಮಾಡಿದ್ದೀನಿ ಮೇಡಮ್. ಯಾರನ್ನೂ ಅಂದರೆ ಯಾರನ್ನು ಇಲ್ಲಿ ನಾನು ಅವ್ರನ್ನ ತೆಗಳಲ್ಲ, ಯಾಕಂದರೆ ನಾನೊಬ್ಬ ಸಾಮಾನ್ಯ ಸಿನಿಮಾ ನಿರ್ದೇಶಕ, ನಾನೊಬ್ಬ ಆ್ಯಂಕರ್. ನಾನು ಹೋಗಿ ಅವ್ರ ಹತ್ರ ಹೇಳಿದೆ, ಶಿವಕುಮಾರ್ ಏನಪ್ಪ ನೀನು ಅಷ್ಟು ಸುಲಭನೇ ಅಂತ ಹೇಳ್ತಾರೆ. ಅವ್ರು ಪಾಪ ಕೇಳ್ತಾ ಇಲ್ಲ. ಯಾಕೆ ಕೇಳ್ತಾ ಇಲ್ಲ? ಅಂಥವ್ರ ಕೈಲಿ ಆಗ್ತಿಲ್ಲ, ನಮ್ಮ ಹುಡುಗನ ಕೈಲಿ ಆಗುತ್ತಾ? ನಮ್ಮ ಡಿ ಕೆ ಶಿವಕುಮಾರ್ ಅವರು ಸಾಹೇಬ್ರ ಹತ್ರನೂ ಕೂಡ ನಾನು ಹೋಗಿದ್ದೀನಿ. ಫಸ್ಟ್ ಮಾಡಿದಾಗ ಟೆನ್ ಪರ್ಸೆಂಟ್ ಐಡಿಯಾ ಉಳಿತೆ, ಅದು ಅಂತಿಮವಾಗಿ ಬರ್ಬೇಕಾದ್ರೆ ಹತ್ತು ಹನ್ನೆರಡು ವರ್ಷಗಳು ತಗೊಂಡಿದೆ ಮೇಡಮ್ ಇದು. ಅಂದ್ರೆ ನನಗೆ ಆ ಚೇಂಜ್ ಹೆಂಗೆ ಮಾಡಬೇಕು ಅನ್ನೋದು ಬರುತ್ತಲ್ಲ, ಅಲ್ಲೇನೋ ಒಂದು ಮಾಡಿದಾಗ ಇದೊಂದು ಇನ್ನೂ ಸಮಸ್ಯೆ ಬರುತ್ತಲ್ಲ, ಈ ರೀತಿ ಯೋಚನೆ ಮಾಡ್ತಾ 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 ಬಂದಿರೋದು ಮೇಡಮ್.
ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ ನಿವಾರಣೆಗೆ ಈ ಐಡಿಯಾ ಉಪಯೋಗಿಸಿದ್ರೆ ಸಕ್ಸಸ್ ಆಗುತ್ತೆ ಅನ್ನೋದು ಶಿವಕುಮಾರ್ ಅವರ ಲೆಕ್ಕಾಚಾರ. ಆದ್ರೆ ಅವರ ಮಾತಿಗೆ ಪಾಲಿಕೆ ಆಫೀಸರ್ಸ್ ಅಥವಾ ಸರ್ಕಾರ ಗಮನ ಹರಿಸ್ತಾರಾ, ಇಂಪಾರ್ಟೆನ್ಸ್ ಕೊಡ್ತಾರಾ ಅನ್ನೋದೇ ಸದ್ಯಕ್ಕೆ ಇರೋ ಸವಾಲು. Shami Shetty, Metro Bureau, Guarantee News.
ಜನರ ದುಡ್ಡು ತಿಂದು ತೇಗಿದ್ದ ಭ್ರಷ್ಟ ತಿಮಿಂಗಿಲಗಳನ್ನ ಲೋಕ ಬೆಳ್ಳಂಬೆಳಗ್ಗೆ ಬಲೆಗೆ ಬೀಳಿಸಿದೆ. ಬೆಂಗಳೂರು ಸೇರಿ ರಾಜ್ಯದ ಬಹುತೇಕ ಕಡೆ ಹಲವು ಅಧಿಕಾರಿಗಳ ನಿದ್ದೆ ಕೆಡಿಸಿದೆ. ಈ ಕುರಿತಾದಂತಹ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ರಾಜ್ಯದ ಎಂಟು.
ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಮತ್ತಷ್ಟು ಸುದ್ದಿ ಹೇಳೋದು ಬಾಕಿ ಇದೆ, ಬಟ್ ಅದಕ್ಕಿಂತ ಮುಂಚೆ ಒಂದು ಪುಟ್ಟ ಬ್ರೇಕ್, ಟೇಕ್ ಅ ಬ್ರೇಕ್.
ವೀಕ್ಷಕರೇ, ನಿಮ್ಮ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ ಗಳಲ್ಲಿ ಲಭ್ಯ. Tata Play one six six five, Hathway network two two five, U Digital network one six zero, Metro Cast network three zero eight two eight, G T P L network one six, V four digital network six two three, Abhishek network eight one seven, T C C L network three eight, Malnadu network four five, R T P L network three six, Victory network one six four, J B M network five four, Channel Net nine one two eight, Basava cable network five four, City channel network five four, R S T digital one zero one, Vinayak cable five four, Mubarak digital five four, S B cable five four, Bhosale network five two, Surya digital five four, Gayatri network five three, Global Vision three three, Janani cable five four, Heera cable five four, U D C network five four, Moka cable one zero zero, Magadi cable network five four, K K digital A C N network five four, P C N network one three four, Sambhavi network five three, Siddeshwara cable network five four, Shri Balaji network five four, Shri Golleshwara network five four, Gagan cable network four one.
ಸ್ಪರ್ಧಾ ಜಗತ್ತಿನಲ್ಲಿ ಸದ್ದು ಮಾಡಿದವರು, ಕ್ರಿಯೇಟಿವಿಟಿ ಹೊಸತನದ ಮೂಲಕ ಬ್ರ್ಯಾಂಡ್ ಸೃಷ್ಟಿಸಿದವರು, ಶ್ರೇಷ್ಠತೆ ಗುಣಮಟ್ಟದಲ್ಲಿ ಜನರ ನಂಬಿಕೆ ವಿಶ್ವಾಸ ಗಳಿಸಿದವರು, ಸವಾಲು ಮೆಟ್ಟಿ ನಿಂತು ಶ್ರಮ ಪಟ್ಟು ಸ್ವಂತ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದವರು. ಇವರದ್ದು ಕೇವಲ ಹೆಸರಲ್ಲ, ಬ್ರ್ಯಾಂಡ್ಗಾಗಿ ಎಂದಿಗೂ ರಾಜಿಯಾಗದ ಬದ್ಧತೆ. ಮಾರುಕಟ್ಟೆ ಮಹಾ ಜಗತ್ತಿನಲ್ಲಿ ಗೆದ್ದ ಮಹಾನ್ ಸಾಧನೆ.
Rowdy sheeter Biklu Shiva murder case ಸಂಬಂಧ ಇವತ್ತು ಮತ್ತೆ ಭೈರತಿ ಬಸವರಾಜ್ ವಿಚಾರಣೆ ಎದುರಿಸಿದ್ರು. ಮತ್ತೊಂದು ಕಡೆ ಎ ಒನ್ ಆರೋಪಿ ಜಗ್ಗ ದೇಶ ಬಿಟ್ಟು ಪರಾರಿಯಾಗಿದ್ದಾನೆ. ಈ ಕೇಸ್ನಲ್ಲಿ ಈವರೆಗೂ ಏನೆಲ್ಲ ಬೆಳವಣಿಗೆ ಆಗಿದೆ ಅನ್ನೋದರ ವರದಿ ಇಲ್ಲಿದೆ.
ಬಿಕ್ಲು ಕೇಸಲ್ಲಿ ಮತ್ತೊಮ್ಮೆ ವಿಚಾರಣೆ ಎದುರಿಸಿದ ಭೈರತಿ. ರಾಜಕೀಯ ವೈರಿಗಳಿಗೆ ಟಾಂಗ್ ಕೊಟ್ಟ ಮಾಜಿ ಮಿನಿಸ್ಟರ್. ರೌಡಿ ಶೀಟರ್ ಬಿಕ್ಲು ಕೊಲೆ ಪ್ರಕರಣದಲ್ಲಿ ಶಾಸಕ ಭೈರತಿ ಬಸವರಾಜ್ ಇಂದು ಮತ್ತೊಮ್ಮೆ ವಿಚಾರಣೆ ಎದುರಿಸಿದ್ರು. ಬೆಳಗ್ಗೆ ತನಿಖಾಧಿಕಾರಿಗಳ ಮುಂದೆ ಹಾಜರಾಗಿ ಬರೋಬ್ಬರಿ ನಾಲ್ಕೂವರೆ ಗಂಟೆಗಳ ಸುದೀರ್ಘ ವಿಚಾರಣೆ ಎದುರಿಸಿದ್ದಾರೆ. ವಿಚಾರಣೆ ಬಳಿಕ ಪ್ರತಿಕ್ರಿಯೆ ನೀಡಿದ ಭೈರತಿ, ತಮ್ಮನ್ನ ರೌಡಿ ಎಂಎಲ್ಎ ಅಂತ ಛೇಡಿಸಿದ್ದ ಕಾಂಗ್ರೆಸ್ ಮುಖಂಡ ಡಿಕೆ ಮೋಹನ್ ವಿರುದ್ಧ ಹರಿಹಾಯ್ದಿದ್ದಾರೆ. ಇವತ್ತು ಅವರು ನನ್ನನ್ನ ರೌಡಿ ಎಂಎಲ್ಎ ಅಂತಾರೆ. ಈ ಹಿಂದೆ ನಾನು ಕಾಂಗ್ರೆಸ್ ಶಾಸಕನಾಗಿದ್ದಾಗ ಅವರು ನನ್ನ ಜೊತೆಗೇ ಇದ್ರು. ಅವರನ್ನ ಕಾರ್ಪೊರೇಷನ್ ಎಲೆಕ್ಷನ್ಗೆ ನಿಲ್ಲಿಸೋಕೆ ನಾನೇ ಬಿ ಫಾರ್ಮ್ ನೀಡಿದ್ದೆ. ಅವತ್ತು ನಾನು ರೌಡಿ ಎಂಎಲ್ಎ ಅಂತ ಗೊತ್ತಿರ್ಲಿಲ್ವಾ ಎಂದು ಪ್ರಶ್ನಿಸಿದ್ರು. ಇದೇ ವೇಳೆ ಪೂರ್ಣಿಮಾ ಶ್ರೀನಿವಾಸ್ ವಿರುದ್ಧ ಕೂಡ ಭೈರತಿ ವಾಗ್ದಾಳಿ ನಡೆಸಿದ್ರು. ಆರೋಪಿಗಳು ಯಾರು ಏನು ಅಂತ ನನಗೆ ಗೊತ್ತಿಲ್ಲ. ಈ ಪ್ರಕರಣಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ಯಾವ ಆರೋಪಿ ನನಗೆ ಪರಿಚಯ ಇಲ್ಲ. ಸಾಕಷ್ಟು ಜನ ನಮ್ಮ ಜೊತೆ ಬಂದು ಫೋಟೋ ತೆಗೆದುಕೊಳ್ತಾರೆ. ಎಲ್ರೂ ನನಗೆ ಪರಿಚಯ ಇರ್ತಾರಾ ಅಂತ ಪ್ರಶ್ನಿಸಿದ್ರು.
ಇದಕ್ಕೆ ನನಗೆ ಸಂಬಂಧ ಇಲ್ಲ ಅಂತೇಳಿ ಆಲ್ರೆಡಿ ನಾನು ಅವತ್ತೇ ಏನು ಆ ಘಟನೆ ಆದ ದಿವಸವೇ ನಾನು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೀನಿ. ಈಗ ನಾನು ಒಬ್ಬ ಜನಪ್ರತಿನಿಧಿ, ನನ್ನ ಜೊತೆ ಯಾರು ಬಂದು ಫೋಟೋ ತೆಗೆಸ್ಕೊಂತಾರೆ, ಯಾರು ನನ್ನ ಜೊತೆ ಕ್ರಿಮಿನಲ್ಸ್ ಇದ್ದಾರೆ ನಾವೇನು ಪತ್ತೆ ಹಚ್ಚಕ್ಕಾಗದ? ಸೊ ಬರ್ತಾರೆ, ಫೋಟೋ ತೆಗೆಸ್ಕೊಂತಾರೆ, ಹೋಗಿದ್ರೆ ಆ ಫೋಟೋಗಳು ಆಗಿರ್ತಕ್ಕಂಥದ್ದು ನಾನು ನೀವು ಹಾಕಿದ್ರೆ ನಾವು ನಾನು ಕೂಡ ನೋಡಿದ್ದೀನಿ. ಅಷ್ಟು ಬಿಟ್ಟರೆ ಯಾವುದೇ ಇದಿಲ್ಲ, ನನಗೂ ಈ ಪ್ರಕರಣಕ್ಕೂ ಸಂಬಂಧನೂ ಇಲ್ಲ. ಈಗ ಎಫ್ ಐ ಆರ್ ಆಗಿದೆಯಲ್ಲ, ಎಫ್ ಐ ಆರ್ ಆದಮೇಲೆ ಅವ್ರು ಕರೆಯೋದು ಅವ್ರ ಕರ್ತವ್ಯ. ಅವ್ರು ಕರೆದಿದ್ದಾರೆ, ವಿಚಾರಣೆಗೆ ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಬಂದಿದ್ವಿ. ಅವ್ರು ಏನು ಪ್ರಶ್ನೆ ಕೇಳಿದ್ರೆ ಅದು ಉತ್ತರಗಳು ಹೇಳಿದ್ದೀವಿ.
ಮುಂದೆ ತನಿಖೆಗೆ ಬರಬೇಕು ಅಂತ ಹೇಳಿದ್ರೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರೆ ಸಹಕಾರ ಕೊಡ್ತೀವಿ. ಯಾವ ಲ್ಯಾಂಡು ಯಾವ ಇದು ಏನು ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನಾನು ಯಾವ ರೀತಿ ನಿಮ್ಮ ಮೇಲೆ ನಿಮ್ಮ ಹತ್ರ ಪ್ರತಿಕ್ರಿಯೆ ಕೊಡಲಿ ಹೇಳಿ? ಆ ಶಿವಪ್ರಕಾಶ್ ಯಾರು? ಆ ಆ ಥರ ಆಗಂಗಿದ್ದೀರಾ? ಅವ್ನಿಗೆ ಯಾರು ನಾವು ಈ ಥರ ಹೇಳಿದಾರಲ್ಲ, ಅವತ್ತು ನಮ್ಮನೆ ಹತ್ರ ಬಂದು ಅವರು ನನ್ನನ್ನು ಕೇಳಿದಿದ್ರೆ, ಸರ್ ಈ ಥರ ನನಗೆ ತೊಂದರೆ ಕೊಡ್ತಾ ಇದ್ದಾರೆ ನಿಮ್ಮ ಕಡೆಯವರು ಅಂತ ಹೇಳಿದ್ರೆ ನಾನೇ ಕರೆದು ಅವ್ರಿಗೆ ಯಾರಪ್ಪ ಏನು ಅಂತ ವಿಚಾರಣೆ ಮಾಡಿದ್ದೀನಿ. ಅವ್ನಿಗೇನು ಸಹಕಾರ ಕೊಡಬೇಕು ಮಾಡಿದ್ದೀವಿ. ಅದು ಬಿಟ್ಟು ನಮ್ಮ ಮೇಲೆ ಸಲ್ಲದ ಇಲ್ಲದ ಸಲ್ಲದ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸರು ಕೂಡ ನಮ್ಗೆ ಕರೆದಿಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ಯಾರು ನನ್ನ ವಿರುದ್ಧ ಇವತ್ತು ಪ್ರತಿಭಟನೆ ಮಾಡಿದ್ರು ಅವರು ನನ್ನ ಜೊತೆ ಇದ್ದರು. ನನ್ನ ಕೈಯಲ್ಲಿ ಬಿ ಫಾರ್ಮ್ ತಗೊಂಡು ಅವ್ರ ಚುನಾವಣೆನ ನಾನು ಮಾಡಿದ್ದೀನಿ. ಇವತ್ತು ನನ್ನ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಯಾವ ನೈತಿಕತೆ ಇಟ್ಕೊಂಡು ಅವ್ರು ಪ್ರತಿಭಟನೆ ಮಾಡ್ತಾರೆ? ಆಗ ನಾನು ರೌಡಿ ಎಮ್ ಎಲ್ ಎ ಅಂತೇಳಿ ಕೂಗ್ತಾ ಇದ್ರಲ್ಲ, ಅವತ್ತು ಗೊತ್ತಿರ್ಲಿಲ್ವಾ? ಅವತ್ತು ರೌಡಿ ಎಮ್ ಎಲ್ ಎ ಜೊತೆ ಯಾಕೆ ನೀನು ಚುನಾವಣೆಗೆ ನನ್ನ ಜೊತೆ ಬಿ ಬಿ ಫಾರ್ಮ್ ನನ್ನ ಕೈಯಲ್ಲಿ ಇಸ್ಕೊಂಡೆ ಕಾರ್ಪೊರೇಟರ್ ನಿಲ್ಲಕ? ನಿಜ ಹೇಳ್ತಾ ಇದ್ದೀನಿ, ನಾನು ಒಬ್ಬ ಪ್ರಾಮಾಣಿಕ ರಾಜಕಾರಣಿ. ಆ ಕ್ಷೇತ್ರದ ಅಭಿವೃದ್ಧಿ ವಿಚಾರ, ಆ ಬಡವರ ವಿಚಾರ, ಆ ಬಡವರ ಕಣ್ಣೀರು ಒರೆಸೋ ವಿಚಾರದಲ್ಲಿ ಮಗ್ನ ಆಗಿದ್ದೇನೆ ಹೊರತು ಇಂಥ ಹೀನ ಕೃತ್ಯಗಳಿಗೆ ಎಲ್ಲೋ ಒಂದು ಕಡೆ ಬೆಂಬಲ ಕೊಡೋದಾಗ್ಲಿ, ಎಲ್ಲೋ ಒಂದು ಕಡೆ ಅವ್ರಿಗೆ ಇದು ಕೊಡೋದಾಗ್ಲಿ ನಾನು ಯಾವತ್ತೂ ಕೂಡ ಮಾಡಲ್ಲ, ಮಾಡೋ ಪ್ರಶ್ನೆನೂ ಬರಲ್ಲ. ಕಾಣದ ಕೈಗಳು ದುರುದ್ದೇಶದಿಂದ ಇವತ್ತು ಆ ಪ್ರಕರಣದಲ್ಲಿ ನನ್ನನ್ನು ಕೂಡ ಸಿಲುಕಿಸಿದ್ದಾರೆ. ನ್ಯಾಯಾಲಯಗಳಿದೆ, ಅದರ ವಿರುದ್ಧ ಹೋರಾಟ ಮಾಡ್ತೀನಿ.
ಇನ್ನು ಬಿಕ್ಲು ಕೊಲೆ ಪ್ರಕರಣದ ಮಾಸ್ಟರ್
ಬೇಕರಿ ಕಾಂಡಿಮೆಂಟ್ಸ್ ವ್ಯಾಪಾರಿಗಳು ತೆರಿಗೆ ನೋಟಿಸ್ ವಿರುದ್ಧ ಸಿಡಿದೆದ್ದಿದ್ದಾರೆ. ಇಂದಿನಿಂದಲೇ ಕಪ್ಪು ಬಟ್ಟೆ ಕಟ್ಟಿಕೊಂಡು ತೆರಿಗೆ ಇಲಾಖೆ ಹಾಗೂ ಸರ್ಕಾರದ ವಿರುದ್ಧ ಪ್ರತಿಭಟನೆ ಶುರು ಮಾಡಿದ್ದಾರೆ. ಇತ್ತ ಸಿಎಂ ನಡೆಸಿರುವ ಸಭೆ ಸಾಕಷ್ಟು ಗೊಂದಲಕ್ಕೆ ಕಾರಣವಾಗಿದ್ದು, ಪ್ರೊಟೆಸ್ಟ್ ಮಾಡ್ತಾರಾ ಇಲ್ವಾ ಅನ್ನೋ ಸವಾಲೆತ್ತಿದೆ.
ವಾಣಿಜ್ಯ ತೆರಿಗೆ ಇಲಾಖೆ ವಿರುದ್ಧ ಸಿಡಿದೆದ್ದ ವ್ಯಾಪಾರಿಗಳು. ಇಂದು ಹಾಲಿಲ್ಲದ ಬ್ಲ್ಯಾಕ್ ಟೀ, ಬ್ಲ್ಯಾಕ್ ಕಾಫಿ ಮಾರಾಟ. ಅಂಗಡಿ ಮುಂಭಾಗದಲ್ಲಿ ಹಾಕಿರುವಂತಹ ಮೂರು ದಿನಗಳ ಕಾಲ ರಜಾ ಅಂತ ಭಿತ್ತಿಪತ್ರಗಳು, ದಿನ ಬೆಳಗಾದ್ರೆ ಓಪನ್ ಇರ್ತಿದ್ದ ಅಂಗಡಿಗಳಿಗೆ ಹಾಕಿರುವ ಬೀಗ, ಇದೆಲ್ಲ ವಾಣಿಜ್ಯ ತೆರಿಗೆ ಇಲಾಖೆ ನೀಡಿರುವಂತಹ ಆ ಒಂದು ನೋಟಿಸ್ನ ಎಫೆಕ್ಟ್. ನಾಲ್ಕು ವರ್ಷಗಳಿಂದ ಯುಪಿಐ ಮೂಲಕ ಲಕ್ಷ ಲಕ್ಷ ಟ್ರಾನ್ಸಾಕ್ಷನ್ ಮಾಡಿದ್ದೀರಾ ಅನ್ನೋ ನೋಟಿಸ್ ನೋಡಿ ಕಂಗಾಲಾಗಿದ್ದ ವ್ಯಾಪಾರಿಗಳು ಇಲಾಖೆಯ ವಿರುದ್ಧ ಸಿಡಿದೆದ್ದಿದ್ದಾರೆ. ಇಂದಿನಿಂದ ಮೂರು ದಿನಗಳ ಕಾಲ ಹಂತ ಹಂತವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ. ಎಂದು ಬೇಕರಿ ಕಾಂಡಿಮೆಂಟ್ಸ್ಗಳಲ್ಲಿ ಕಪ್ಪು ಪಟ್ಟಿ ಕಟ್ಕೊಂಡು ವ್ಯಾಪಾರ ವಹಿವಾಟನ್ನ ನಡೆಸಿದ್ದಾರೆ. ನೋ ಯುಪಿಐ ಅಂತ ಬೋರ್ಡ್ಗಳನ್ನ ಹಾಕಿ ವ್ಯಾಪಾರವನ್ನ ನಡೆಸಿದ್ದಾರೆ. ಜೊತೆಗೆ ಇಂದು ಮತ್ತು ನಾಳೆ ಹಾಲು ಹಾಕದ black tea, black coffee, lemon tea ಮಾರಾಟ ಮಾಡ್ತಿದ್ದಾರೆ.
ನಾಳೆ ಕೂಡ ನಾವು ಗುಟ್ಕಾ ಎಲ್ಲ ಬ್ಯಾನ್ ಮಾಡ್ತಿದ್ವಿ, ಗುಟ್ಕಾ ಎಲ್ಲ ಸೇಲ್ ಮಾಡಲ್ಲ.
ಸಿಗರೇಟ್ ಸೇಲ್ ಮಾಡಲ್ಲ. ಇವತ್ತು ಬ್ಲ್ಯಾಕ್ ಟೀ, ಲೆಮನ್ ಟೀ ಏನು ನೀರಿನ ಉತ್ಪನ್ನ ಏನಿದೆ ಅದು ಮಾತ್ರ ಮಾಡಿ ಕೊಡ್ತಾ ಇದ್ದೀವಿ. ಮಿಲ್ಕ್ ಪ್ರಾಡಕ್ಟ್ ಯಾವುದು ಸೇಲ್ ಮಾಡ್ತಾ ಇಲ್ಲ, ಅದರಿಂದ ಉತ್ಪನ್ನಗಳನ್ನು ರೆಡಿ ಮಾಡ್ತಾನೂ ಇಲ್ಲ. ಈಗ ಇಪ್ಪತ್ತೈದನೇ ತಾರೀಕು ಏನಿದೆ, ರವಿ ಅಣ್ಣ ಏನು ಹೇಳಿದ್ದಾರೆ ಅದ್ರ ಪ್ರಕಾರನೇ ಇಪ್ಪತ್ತೈದನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ನಾವೆಲ್ಲ ಬೇಕ್ರಿ ಸಂಘದವರು ಮತ್ತು ಬೇಕ್ರಿ ಕಾ ಕಾರ್ಮಿಕ ಕೆಲಸ ಮಾಡೋರು, ಆಮೇಲೆ ಕಾಂಡಿಮೆಂಟ್ಸ್ ಅವರು ಪ್ರತಿಯೊಬ್ಬರು ಅಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಎಂಟೂವರೆಗೆ ಅಲ್ಲಿ ಇರ್ತೀವಿ.
ಏನೋ ಬಸವೇಶ್ವರ ನಗರದಲ್ಲಿ ವ್ಯಾಪಾರಿಯೊಬ್ರು ನಾಳೆ ದಿನ ನನಗೂ ತೆರಿಗೆ ನೋಟಿಸ್ ಬರ್ಬೋದು ಅಂತ ಕಾರಣಕ್ಕೆ ಬೇಕರಿ ಕಾಂಡಿಮೆಂಟ್ಸ್ ಸಂಪೂರ್ಣವಾಗಿ ಮೂರು ದಿನ ಬಂದ್ ಮಾಡಿದ್ದಾರೆ. ಈಗಾಗಲೇ ಸಾಕಷ್ಟು ಜನ ನನ್ನ ಗೆಳೆಯರಿಗೆ ನೋಟಿಸ್ ಬಂದಿದೆ, ನನಗೂ ಬರುವ ಚಾನ್ಸಸ್ ಇದೆ. ಹೀಗಾಗಿ ಇಲಾಖೆ ವಿರುದ್ಧದ ಪ್ರತಿಭಟನೆಯಲ್ಲಿ ನಾನು ಬೆಂಬಲ ಸೂಚಿಸಿದ್ದೇನೆ. ಮೂರು ದಿನ ಸಂಪೂರ್ಣವಾಗಿ ಬೇಕರಿ ಕ್ಲೋಸ್ ಮಾಡಿ ಇಪ್ಪತ್ತೈದನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ನಡೆಯಲಿರುವ ಪ್ರತಿಭಟನೆಯಲ್ಲಿ ನನ್ನ ಕುಟುಂಬ ಸಮೇತ ಭಾಗಿಯಾಗ್ತೀನಿ ಅಂತ ವ್ಯಾಪಾರಿಯೊಬ್ರು ಹೇಳಿದ್ದಾರೆ.
ಉದ್ದೇಶ ನಮಗೆ ವಾಣಿಜ್ಯ ಇಲಾಖೆಯಿಂದ ಬಂದಿರತಕ್ಕಂಥ ನೋಟಿಸು ಇಪ್ಪತ್ತೊಂದು ಇಸ್ವಿಯಿಂದ ಇಲ್ಲಿವರೆಗೂ ಸೇರಿಸಿ ನಮಗೆ ಎರಡು ಕೋಟಿ ಟ್ರಾನ್ಸಾಕ್ಷನ್ ಆಗಿದೆ ನನ್ನ ಯು ಪಿ ಐ I ಡಿಯಲ್ಲಿ. ಅದಕ್ಕೆ ನೀವು ಟ್ಯಾಕ್ಸ್ ಕಟ್ಟಿ ಅಂತ ಕಳಿಸಿದ್ದಾರೆ. ಅನ್ ಆ ನೋಟಿಸಿಗೆ ನಮಗೆ ಟ್ಯಾಕ್ಸ್ ಕಟ್ಟೋ ಶಕ್ತಿ ಇಲ್ಲ, ಇರೋದು ಇಲ್ಲ ಅನ್ನೋ ಕಾರಣ ಇವತ್ತು ನಾವು ಸ್ಟ್ರೈಕ್ ಮಾಡ್ತಾ ಇದ್ವಿ. ನಮಗೆ ನ್ಯಾಯ ಬೇಕು. ಕಳಿಸಿರ್ತಕ್ಕಂಥ ವಾಣಿಜ್ಯ ಇಲಾಖೆ ನಮ್ಮಂಥ ಒಂದು ಬಡ ಜನಗಳು ಅದನ್ನು ಅಥವಾ ಆ ಜಿ ಎಸ್ ಟಿ ವ್ಯಾಪ್ತಿಯೊಳಗೂ ನಾವು ಬರಲ್ಲ, ಅದೇನಿದೆ ಅನ್ನೋದನ್ನು ಅವರು ನೋಡಿ ಪರಿಶೋಧನೆ ಮಾಡಿ ನಮ್ಮಂಥ ಒಂದು ಬಡ ಜನಗಳಿಗೆ ಬದುಕಲಿಕ್ಕೆ ಒಂದು ದಾರಿ ಕೊಡಲಿ ಅನ್ನೋದು ಉದ್ದೇಶ.
ವ್ಯಾಪಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ. ಮುಷ್ಕರ ವಾಪಸ್ ವಿಚಾರದಲ್ಲಿ ಶುರುವಾಯಿತು ಗೊಂದಲ. ಸಿಎಂ ವಿರುದ್ಧ ಗರಂ ಆದ ಕಾರ್ಮಿಕ ಪರಿಷತ್ತು. ಇನ್ನು ವ್ಯಾಪಾರಿಗಳು ಪ್ರತಿಭಟನೆಗೆ ಕರೆ ನೀಡುತ್ತಿದ್ದಂತೆ ಸಿಎಂ ಸಿದ್ದರಾಮಯ್ಯ ವ್ಯಾಪಾರಿಗಳ ಜೊತೆ ಸಭೆಯನ್ನ ಕರೆದಿದ್ರು. ಆದರೆ ಕೊನೆ ಹಂತದಲ್ಲಿ ಸಿಎಂ ಕಣ್ಣೊರೆಸುವ ಪ್ರಯತ್ನ ಕೂಡ ಇದೆ ಅಂತ ವ್ಯಾಪಾರಿಗಳು ಸಭೆಯನ್ನ ಬಹಿಷ್ಕರಿಸಿದ್ರು. ಆದ್ರೆ ಸಿಎಂ ಮಾತ್ರ ಪ್ರತಿಭಟನೆ ವಾಪಸ್ ಪಡೆದುಕೊಂಡಿದ್ದಾರೆ ಅಂತ ಹೇಳಿಕೆ ನೀಡಿರೋದು ಕಾರ್ಮಿಕ ಪರಿಷತ್ನ ಕೆಂಗಣ್ಣಿಗೆ ಗುರಿಯಾಗಿದೆ. ಇನ್ನು ಸಿಎಂ ಪ್ರತಿಭಟನೆ ಹತ್ತಿಕ್ಕುವ ಕೆಲಸ ಮಾಡಲಾಗ್ತಿದೆ ಅಂತ ಸಿಎಂ ವಿರುದ್ಧ ಕಾರ್ಮಿಕ ಪರಿಷತ್ತು ಅಧ್ಯಕ್ಷ ಕೆಂಡಕಾರಿದ್ರು. ಇದಾದ ಬಳಿಕ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ರವಿಶೆಟ್ಟಿ ಬೈಂದೂರನ್ನ ಭೇಟಿ ಮಾಡಿ ಮನವೊಲಿಸಿದ್ರು. ಕಾರ್ಮಿಕ ಪರಿಷತ್ತು ಬೇಡಿಕೆಗಳನ್ನ ಈಡೇರಿಸುವ ಭರವಸೆಯನ್ನ ನೀಡಿದ್ದು, ಇಪ್ಪತ್ತೈದನೇ ತಾರೀಕು ನಡೆಯಬೇಕಿದ್ದ ಪ್ರತಿಭಟನೆಯನ್ನ ಕಾರ್ಮಿಕ ಪರಿಷತ್ತು ವಾಪಸ್ ಪಡೆದಿದೆ. ಒಟ್ನಲ್ಲಿ ಪ್ರತಿಭಟನೆ ವಾಪಸ್ ಪಡೆಯಲು ಕಾರ್ಮಿಕ ಪರಿಷತ್ತು ನಿರ್ಧಾರ ಮಾಡಿದೆ. ಸರ್ಕಾರ ವ್ಯಾಪಾರಿಗಳಿಗೆ ನೀಡಿದ ಬೇಡಿಕೆಯನ್ನ ಈಡೇರಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Charan Moodabidri, Metro Bureau, Guarantee News, Bengaluru.
ಸದಾ ಒಂದಲ್ಲ ಒಂದು ಸುದ್ದಿಯಲ್ಲಿರೋ ಉದ್ಯಮಿ ಕೆಜಿಎಫ್ ಬಾಬುಗೆ ಶಾಕ್ ಎದುರಾಗಿದೆ. ಬೆಳ್ಳಂಬೆಳಗ್ಗೆ ಆರ್ಟಿಒ ಅಧಿಕಾರಿಗಳು ಬಾಬು ಮನೆಯ ಕದ ತಟ್ಟಿದ್ರು. ಎರಡು ಐಷಾರಾಮಿ ಕಾರ್ಗಳ ಒಡೆಯನಾಗಿರುವ ಕೆಜಿಎಫ್ ಬಾಬು ಟ್ಯಾಕ್ಸ್ ಕಟ್ಟದೆ ಓಡಾಡ್ತಿದ್ದು ಅಧಿಕಾರಿಗಳು ವಸೂಲಿ ಮಾಡಿದ್ದೆ ರೋಚಕ.
ಕೆಜಿಎಫ್ ಬಾಬುಗೆ ಶಾಕ್ ಕೊಟ್ಟ ಆರ್ಟಿಒ ಆಫೀಸರ್ಸ್. ಕೊನೆಗೂ ಎರಡೂ ಕಾರುಗಳಿಗೆ ಟ್ಯಾಕ್ಸ್ ಕಟ್ಟಿದ ಬಾಬು. ಗುಜರಿ ವ್ಯಾಪಾರಿ ಉದ್ಯಮಿ ಕೆಜಿಎಫ್ ಬಾಬು ಬಳಿ ಇರುವಂತಹ ಐಷಾರಾಮಿ ಕಾರುಗಳ ಮೇಲೆ ಆರ್ಟಿಒ ಅಧಿಕಾರಿಗಳ ಕಣ್ಣು ಬಿದ್ದಿತ್ತು. ನಾಲ್ಕು ದುಬಾರಿ ಕಾರುಗಳ ಒಡೆಯನಾಗಿರುವ ಕೆಜಿಎಫ್ ಬಾಬು ಎರಡು ರೋಲ್ಸ್ ರಾಯ್ಸ್ ಕಾರುಗಳನ್ನ ಹೊಂದಿದ್ದಾರೆ. ಆದ್ರೆ ಎರಡೂ ರೋಲ್ಸ್ ರಾಯ್ಸ್ ಕಾರುಗಳಿಗೆ ರೋಡ್ ಟ್ಯಾಕ್ಸ್ ಕಟ್ಟದೆ ಓಡಾಡ್ತಿದ್ದಾರೆ ಅಂತ ಆರ್ಟಿಒ ಅಧಿಕಾರಿಗಳು ಬೆಳ್ಳಂಬೆಳಿಗ್ಗೆ ಕೆಜಿಎಫ್ ಬಾಬು ಮನೆ ಮೇಲೆ ದಾಳಿ ನಡೆಸಿದ್ರು. ಬೆಳಿಗ್ಗೆ ಎಂಟು ಮೂವತ್ತರ ಸುಮಾರಿಗೆ ವಸಂತನಗರದ ಬಾಬು ಮನೆ ಮೇಲೆ ಆರ್ಟಿಒ ಜಂಟಿ ಆಯುಕ್ತೆ ಶೋಭಾ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಅಧಿಕಾರಿಗಳು ದಾಳಿ ನಡೆಸಿದ್ರು. ಮೊದಲಿಗೆ ಮನೆ ಗೇಟ್ ತೆಗೆಯೋದಕ್ಕೆ ಮೊಂಡಾಟವನ್ನ ನಡೆಸಿರ್ತಾರೆ ಕೆಜಿಎಫ್ ಬಾಬು. ಸುಮಾರು ಮೂವತ್ತು ನಿಮಿಷಗಳ ಕಾಲ ಅಧಿಕಾರಿಗಳನ್ನ ಒಳಗಡೆ ಬಿಡದೆ ಸತಾಯಿಸ್ತಾರೆ. ಆ ಬಳಿಕ ಗೇಟ್ ತೆಗೆದಿದ್ದು ಅಧಿಕಾರಿಗಳು ಬೇಸ್ಮೆಂಟ್ನಲ್ಲಿದ್ದ ಮಹಾರಾಷ್ಟ್ರ ನೋಂದಣಿಯ ಎರಡು ರೋಲ್ಸ್ ರಾಯ್ಸ್ ಕಾರುಗಳನ್ನ ಪರಿಶೀಲನೆ ನಡೆಸಿದ್ರು. ಆ ಬಳಿಕ ಎರಡೂ ಕಾರುಗಳು ಹೊರ ರಾಜ್ಯದ ನೋಂದಣಿ ಹೊಂದಿದ್ದು ರಾಜ್ಯದಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚಿನ ದಿನಗಳಿಂದ ಓಡಾಡ್ತಿವೆ, ಅದರಿಂದ ತೆರಿಗೆ ಪಾವತಿಸುವಂತೆ ಸೂಚನೆ ನೀಡಿದ್ರು. ಅಲ್ಲದೆ ಎರಡು ಕಾರುಗಳನ್ನ ಬಾಲಿವುಡ್ ನಟರಾದ ಅಮಿತಾಬ್ ಬಚ್ಚನ್ ಹಾಗೂ ಅಮೀರ್ ಖಾನ್ ಬಳಿ ಖರೀದಿಸಿದ್ದು, ಸೆಲೆಬ್ರಿಟಿಗಳ ಕಾರು ಖರೀದಿ ಮಾಡುವ ಕ್ರೇಜ್ನಿಂದ ಇವುಗಳನ್ನ ಪಡೆದಿದ್ರಂತೆ. M H zero two B B two Rolls Royce ಕಾರನ್ನ ನಟ ಅಮಿತಾಬ್ ಬಚ್ಚನ್ ಬಳಿ ಖರೀದಿ ಮಾಡಿದ್ರೆ M H one one A X one Rolls Royce ಕಾರನ್ನ ನಟ ಅಮೀರ್ ಖಾನ್ ಬಳಿ ಖರೀದಿ ಮಾಡಿದ್ರಂತೆ. ಆದ್ರೆ ತೆರಿಗೆ ಪಾವತಿ ವಿಚಾರದಲ್ಲಿ ಅಧಿಕಾರಿಗಳು ಹಾಗೂ ಬಾಬು ನಡುವೆ ಹಗ್ಗ ಜಗ್ಗಾಟ ಉಂಟಾಗಿತ್ತು. ಇನ್ವಾಯ್ಸ್ ಡಾಕ್ಯುಮೆಂಟ್ ಸಮಸ್ಯೆಯಿಂದ ತೆರಿಗೆ ಮೊತ್ತ ನಿರ್ಧಾರವಾಗದೆ ಅಧಿಕಾರಿಗಳು ಕಾರ್ ಸೀಸ್ ಮಾಡೋಕೆ ಮುಂದಾಗಿದ್ರು. ಆದ್ರೆ ಇದಕ್ಕೆ ಅಡ್ಡಗಾಲು ಹಾಕಿದ ಕೆಜಿಎಫ್ ಬಾಬು ಈಗಲೇ ನಾನು ಟ್ಯಾಕ್ಸ್ ಅನ್ನ ಪೇ ಮಾಡ್ತೀನಿ ಅಂತ ಸವಾಲ್ ಹಾಕಿದ್ರು.
ಈ ಗಾಡಿ ಆ ಅಲ್ಲೂ ಓಡಾಡೋದು, ಎಲ್ಲಿ ಬಾಂಬೆನಲ್ಲಿನೂ ಓಡಿಸ್ತೀವಿ, ಇಲ್ಲಿ ಬೆಂಗಳೂರಲ್ಲಿನೂ ಓಡಿಸ್ತೀವಿ. ಏನೋ ಇವಾಗ ಟ್ರಾನ್ಸ್ಪೋರ್ಟ್ ಕಮಿಷನರ್ಗೆ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟು ಇಲ್ಲಿ ಕಳಿಸಿದ್ದಾರೆ. ಇಲ್ಲಿ ಒನ್ ಇಯರ್ಗೆ ಮೇಲೆ ಗಾಡಿ ಕರ್ನಾಟಕದಲ್ಲಿ ಇರಬಾರ್ದಂತೆ ಕಾನೂನಲ್ಲಿ. ಒನ್ ಇಯರ್ವರೆಗೂ ಕರ್ನಾಟಕದಲ್ಲಿದ್ದರೆ ಕರ್ನಾಟಕ ಟ್ಯಾಕ್ಸ್ ಕಟ್ಟಬೇಕು. ನಮ್ಮ ಗಾಡಿ ಏನಿದೆ ಇಲ್ಲೂ ಓಡಾಡುತ್ತೆ, ಬಾಂಬೆನಲ್ಲಿಯೂ ಓಡಾಡುತ್ತೆ. ಅದಕ್ಕೆ ಇವಾಗ madam commissioner, transport commissioner madam ಈಗ ಹೇಳಿದ್ದಾರೆ, ನಮಗೆ ಆ ಟ್ಯಾಕ್ಸ್ ಡಿಮ್ಯಾಂಡ್ ಕೊಡ್ತೀನಿ, ಟ್ಯಾಕ್ಸ್ ಕಟ್ಟಿ ಅಂತ ಹೇಳಿದ್ದಾರೆ. ಇವಾಗ ಆ ಇನ್ವಾಯ್ಸ್ ನೋಡಿಬಿಟ್ಟು ಅವರು ಟ್ಯಾಕ್ಸ್ ಡಿಮ್ಯಾಂಡ್ ಕೊಟ್ಟರೆ ನಾನು ಇವತ್ತೇ ಈ ಟ್ಯಾಕ್ಸ್ ಕಟ್ತೀನಿ.
ಕೊನೆಗೆ ದಾಖಲೆಗಳನ್ನ ಪರಿಶೀಲನೆ ನಡೆಸಿದ ಆರ್ಟಿಒ ಅಧಿಕಾರಿಗಳು ಕೆಜಿಎಫ್ ಬಾಬು ಬಳಿ ಟ್ಯಾಕ್ಸ್ ಅನ್ನ ಕಟ್ಟಿಸುವಲ್ಲಿ ಕೊನೆಗೂ ಸಕ್ಸಸ್ ಆಗಿದ್ದಾರೆ. ಡಿಡಿ ಮೂಲಕ ಆರ್ಟಿಒ ಅಧಿಕಾರಿಗಳಿಗೆ ಕೆಜಿಎಫ್ ಬಾಬು ಟ್ಯಾಕ್ಸ್ ಅನ್ನ ಪಾವತಿ ಮಾಡಿದ್ದಾರೆ. ಬಾಬು ಅಮಿತಾಬ್ ಬಚ್ಚನ್ ಬಳಿ ಖರೀದಿ ಮಾಡಿದ ಕಾರಿಗೆ ಹದಿನೆಂಟು ಪಾಯಿಂಟ್ ಐವತ್ತ ಮೂರು ಲಕ್ಷ ಹಾಗೂ ಅಮೀರ್ ಖಾನ್ ಬಳಿ ಖರೀದಿ ಮಾಡಿದ ಕಾರಿಗೆ ಹತ್ತೊಂಬತ್ತು ಪಾಯಿಂಟ್ ಎಪ್ಪತ್ಮೂರು ಲಕ್ಷ ಟ್ಯಾಕ್ಸ್ ಅನ್ನ ಪಾವತಿಸಿ ನಿಟ್ಟುಸಿರು ಬಿಟ್ಟಿದ್ದಾರೆ. Ajay Gowda, crime bureau, guarantee news, Bengaluru.
ಇದಾಗಿತ್ತು ಈ ಹೊತ್ತಿನ ಬ್ರಾಂಡ್ ಬೆಂಗಳೂರಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಕೇವಲ ಹತ್ತು ರೂಪಾಯಿಲಿ ನಿಮ್ಮ ನೆಚ್ಚಿನ ದೇಸಿ ಸೊಗಡಿನ Win Flower chicken masala powder packet ಈಗ ಎಲ್ಲ ಮಳಿಗೆಗಳಲ್ಲೂ ಲಭ್ಯ.